ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು ಶರಣು ಶರಣಾರ್ಥಿ ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗಿರುವ ಕಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ನಾನು ನಿಮ್ಮ ಅಂಬಿಕಾ ವೀಕ್ಷಕ ಬಂಧುಗಳೇ ಇತ್ತೀಚಿನ ದಿನಗಳಲ್ಲಿ ನೀವು ಹತ್ರ ಆದರೂ ಮಾತಾಡ್ತಾ ಕೇಳಿ ನೋಡಿ ನಿಮಗೆ ನಿಮ್ಮಮ್ಮನ ಕಾಲದ ಅಡುಗೆ ಗೊತ್ತಾ ಅಜ್ಜಿ ಕಾಲದ ಅಡುಗೆ ಗೊತ್ತಾ ಅಂತ ಅವ್ರು ಹೇಳ್ತಾರೆ ಎಷ್ಟೇ ಟ್ರೈ ಮಾಡಿದ್ರು ನನಗೆ ಹಳೆ ಕಾಲದ ಆ ರುಚಿ ಬರ್ತಾ ಇಲ್ಲ ಅಂತ ಮತ್ತೆ ನಿಜ ಹಳೆ ಕಾಲದಲ್ಲಿ ಅಡುಗೆ ರುಚಿ ಮಾತ್ರ ಅಲ್ಲ ಆರೋಗ್ಯಪೂರ್ಣವಾಗಿರುತ್ತಿದ್ದವು ಇತ್ತೀಚಿನ ದಿನಗಳಲ್ಲಿ ಅಡುಗೆ ಎಂದರೆ ಪುಸ್ತಕದ ಅಡುಗೆ ಪುಸ್ತಕದ ಅಡುಗೆ ಅಂದರೆ ಪುಸ್ತಕ ನೋಡಿಕೊಂಡು ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಂಡಿರುವ ಅಡುಗೆಗಳು ಬನ್ನಿ ವೀಕ್ಷಕರೇ ನಮ್ಮ ಬಸವ ವಾಹಿನಿಯಲ್ಲಿ ನಿಮಗೋಸ್ಕರ ಹಳೆಯ ಪಾರಂಪರಿಕ ಸವಿರುಚಿ ಅಡಿಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ ಅಡುಗೆ ಎಂದರೆ ಹೇಗಿರಬೇಕು ಅಡುಗೆ ಎಂದರೆ ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು ಮನೆ ಪೂರ್ತಿ ಗಮಗಮ ಅನ್ನುವಂತಿರಬೇಕು ಅಡುಗೆ ಎನ್ನುವುದು ಒಂದು ಕಲೆ ಕೈಗುಣ ಎಂದು ಹೇಳುತ್ತಾರೆ ನಿಜ ಅಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಬಸವವಾಹಿನಿ ಕಾನಾವಳಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಕಾವ್ಯ ಬೆಲ್ಲಂದವರು ಅವರಿಗೆ ನಮ್ಮ ಕಾನಾವಳಿಯ ವೀಕ್ಷಕರ ಪರವಾಗಿ ತುಂಬು ಹೃದಯದ ಸ್ವಾಗತ ಸುಸ್ವಾಗತ ಶರಣು ಶರಣಾರ್ಥಿಮ ಕಾವ್ಯ ಬೆಲ್ಲ ಮೇನವ್ರೆ ಎಲ್ಲಿಂದ ಬಂದಿರೋದು ನೀವು ನಾವು ಅಕ್ಕಿಯೂರಿಂದಿರೋದು ಎಲ್ಲಿದೆ ಹಾಲೂರಿಂದ ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿಂದ ನಗರಿ ಅಂತ ಹೇಳ್ತಾರೆ ಅದ್ರ ಬಗ್ಗೆ ನಾನು ಕೇಳ್ತೀನಿ ನೆಕ್ಸ್ಟ್ ಇವಾಗ ನಮ್ಮ ವೀಕ್ಷಕರಿಗೋಸ್ಕರ ಯಾವ್ ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ ಇವತ್ತು ಒಂದು ಉತ್ತರ ಕರ್ನಾಟಕದ್ದು ಹಳೆ ಕಾಲದ ಅಜ್ಜಿಗಳು ಎಲ್ಲ ಮಾಡ್ತಾ ಇದ್ರು ಆ ತರದೊಂದು ಜೋಳದ ನುಚ್ಚಿಂದ ಅಂಬ್ಲಿ ತರ ಮಾಡ್ತಾ ಇದೀನಿ ಜೋಳದ ರುಚಿನ ಅಂಬ್ಲಿ ಇದು ಎಣ್ಣೆ ಇದಕ್ಕೆ ಎಣ್ಣೆ ಯೂಸ್ ಮಾಡಲ್ಲ ಮೊಸರು ಮತ್ತೆ ಕೆಲವು ಆರೋಗ್ಯಕರವಾದ ತರಕಾರಿಗಳನ್ನ ಹಾಕಿ ಮಾಡೋದು ಈರುಳ್ಳಿ ಮೊಸರು ಹಾಕಿ ಮಾಡೋದು ಜೋಳದ ನುಚ್ಚಿ ನಾನು ಅಂಬ್ಲಿ ಮಾಡ್ತಾ ಇದೀನಿ ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ ಒಂದ್ಸಲ ತೋರಿಸ್ಬಿಡ್ತೀರಾ ಅದಕ್ಕೆ ಜೋಳದ ಬೇಕು ಮತ್ತೆ ಈರುಳ್ಳಿ ಬೇಕು ಉಪ್ಪು ಮೊಸರು ಹಸಿ ಮೆಣಸಿನಕಾಯಿ ಸಣ್ಣಕ್ಕೆ ಹೆಚ್ಚಿರ್ಬೇಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕು ಮತ್ತೆ ತೆಂಗಿನ ತುರಿ ಜೀರಿಗೆ ಪುಡಿ ಕೊತ್ತಂಬರಿ ಸೊಪ್ಪು ಕರಿಬೇವ್ ಸೊಪ್ಪು ಇದು ಜೋಳದ ನುಚ್ಚು ಹೇಗ್ ಮಾಡ್ಬೇಕು ಅಂತಂದ್ರೆ ಜೋಳ ತಗೊಂಡ್ಬಿಟ್ಟು ಸ್ವಲ್ಪ ತೊಳಿಬೇಕು ಅದನ್ನ ತೊಳಿಬೇಕಂದ್ರೆ ಸ್ವಲ್ಪ ನೀರ್ ಕೈಯಿಂದ ಒಂಚೂರ್ ನೀರ್ ಕೈಯಿಂದ ಮಾಡ್ಕೊಂಡು ಜೋಳಕ್ಕೆಲ್ಲ ಹಿಂಗೆ ಬಿಟ್ಟು ಸ್ವಲ್ಪ ಬಿಡಬೇಕು ಬಿಟ್ಟು ಮಿಕ್ಸಿನಲ್ಲಿ ಹಾಕಿ ರವಾ ಮಾಡ್ಕೋಬೇಕು ಮಿಕ್ಸಿನಲ್ಲಿ ಹಾಕಿ ರವಾ ಮಾಡ್ಕೊಂಡ್ಬಿಟ್ಟು ಅದು ಸ್ವಲ್ಪ ಹಿಂಗೆ ಚಪ್ಪಸದ ಅಂತಾರೆ ನಮ್ ಕಡೆಲ್ಲೇ ಕೇರದು ಹಾಕಿ ಬಿಟ್ಟು ಅದು ಕೇರ್ ಬಿಟ್ಟರೆ ಸಿಪ್ಪೆ ಎಲ್ಲ ಬಂದ್ಬಿಡುತ್ತೆ ಬಂದ ತಕ್ಷಣ ಅದನ್ನ ನೀವು ಸ್ಟೋರ್ ಸ್ಟೋರ್ ಮಾಡಿ ಇಡ್ಬೋದು

ಒಂದಕ್ಕೆ ಐದರಿಂದ ಆರು ಗ್ಲಾಸ್ ನೀರು ಹಿಡಿಯುತ್ತೆ ಕುದಿಬೇಕಾರೆ ಅಷ್ಟು ನೀರು ಹಾಕ್ಲೇಬೇಕು ಇದಕ್ಕೆ ಕೈಯಾಡ್ತಾ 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 ಕುದಿಸ್ತಾ ಇರಬೇಕು ಕೈಯಾಡಿದ್ ಬಿಟ್ವಿ ಅಂದ್ರೆ ಗಂಟೆ ಗಂಟೆ ಆಗ್ಬಿಡುತ್ತೆ ಸೊ ಅದಕ್ಕೆ ನಾವು ಕೈಯಾಡ್ತಾ ಇರಬೇಕು ಸೊ ಅದು ಈ ತರ ಆಗಿದೆ ನನಗೊಂದು ಬೌಲ್ ಕೊಡ್ತೀರಾ ಒಂದು ಬೌಲ್ ಬೇಕಾ ಉಪ್ಪು ಹಾಕಿ ಬೇಯಿಸಿದೀನಿ ಸೊ ಉಪ್ಪು ಮತ್ತೆ ಬೇಕಂದ್ರೆ ನೋಡಿ ಹಾಕೊಳ್ಳೋಣ ಹಾಕೋಣ ನಿಮ್ ಕಡೆ ಎಲ್ಲಾ ಜೋಳಾ ತುಂಬಾ ಯೂಸ್ ಮಾಡ್ತೀರಾ ಮಾಡ್ತಾರೆ ರೊಟ್ಟಿ ಮಾಡಾಕ ಆಗಲ್ಲಪ್ಪ ಸುಸ್ತಾಗಿದೆ ಮಾಡಾಕ ಆಗಲ್ಲ ಅನ್ನೋದು ಆ ನೈಟ್ ರೆಡಿ ಮಾಡಿ ನೈಟ್ ನೇ ಇಟ್ಕೊಂಡ್ ಬಿಟ್ರೆ ಆ ಚೆನ್ನಾಗೈತಿ ತಿನ್ನಾಕ ಇದು ಮಾಡ್ಕೊಂಡು ತುಂಬಾ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಒಳ್ಳೇದು ಕೂಡ ಇದು ಈ ರೊಟ್ಟಿ ಮಾಡಕ್ಕೆ ಬೇಜಾರಾದ್ ಮಾಡ್ತಾವೆ ಡೈಲಿ ಮಾಡಿ ವರ್ಕಿಂಗ್ ವುಮನ್ಸ್ಗೆಲ್ಲ ಸ್ವಲ್ಪ ಕಷ್ಟ ಆಗತ್ತಲ್ಲ ಅವ್ರ ಏನ್ ಮಾಡ್ಬೇಕಂದ್ರೆ ರಾತ್ರಿ ಮಲಗುವಾಗ ನೆನೆ ಹಾಕ್ಬಿಡ್ಬೇಕು ಜೋಳ ನುಂಚು ನೆನೆ ಹಾಕ್ಬಿಟ್ರೆ ಬೆಳಿಗ್ಗೆ ದಾರ ಮಾಡ್ಕೊಬೋದು ಅವರು ಅದೇ ಅದೇ ಮಾಡ್ಕೊಂಡ್ ಬಾಕ್ಸ್ ಅಲ್ಲಿ ತೊಗೊಂಡ್ ಹೋಗ್ಬೋದು ಹ್ಮ್ ಇದು ಬಹಳ ತಂಪು ಇದು ತಂಪಲ್ವಾ ಈಗ ಕೆಲವೊಂದ್ ಕಡೆ ರಾಗಿ ಅಂಬ್ಲಿ ಮಾಡ್ಕೊತಾರೆ ಕೆಲವೊಂದ್ ಕಡೆ ಜೋಳದ ಅಂಬ್ಲಿ ಅವ್ರವ್ರ ಇದಕ್ಕೆ ತಕ್ಕಂಗೆ ಅವ್ರವ್ರ್ ಮಾಡ್ಕೊಳ್ತಾರೆ ಓಕೆ ಈಗ ಇದು ಮಿಕ್ಸ್ ಮಾಡ್ಕೊತಾ ಇದ್ದೀರಾ ಮಾಡಬೇಕು ಇದಕ್ಕೆ ಸ್ವಲ್ಪ ಉಪ್ಪು ಕೊಡಿ ಇನ್ನು ಸ್ವಲ್ಪ ಉಪ್ಪು ಹಾಕ್ತೀನಿ ಉಪ್ಪನ ಬೇಕಂದ್ರೆ ಹೆಚ್ಚು ಕಡಿಮೆ ಮಾಡ್ಕೋಬಹುದು ಹ್ಮ್ ಈರುಳ್ಳಿ ಕೊಡಿ ಈರುಳ್ಳಿ ಚಿಕ್ಕದಾಗಿ ಹೆಚ್ಕೊಂಡಿದ್ದೀರಾ ಇದು ಈರುಳ್ಳಿ ಇರುತ್ತಲ್ಲ ಸಣ್ಣದಾಗಿ ಹೆಚ್ಕೋಬೇಕು ಹ್ಮ್ ಫುಲ್ ಫೈನ್ ಆಗಿ ಹೆಚ್ಕೋಬೇಕಿದೆ ಇದು ಸ್ವಲ್ಪ ಹಾಕಬೇಕು ಇದಕ್ಕೆ ಹ್ಮ್ ಮೆಣಸಿನ್ಕಾಯಿ ಕೊಡಿ ಮೆಣಸಿ ಅಷ್ಟೇ ಸಣ್ಣದಾಗಿ ಸಣ್ಣದಾಗಿ ಹೆಚ್ಕೋಬೇಕು ಬಾಯಲ್ಲಿ ಸ್ವಲ್ಪ ಬರ್ತಾ ಇರ್ಬೇಕು ಖಾರ ಖಾರ ಜೋಳದ ನುಚ್ಚು ಸಪ್ಪೆ ಇರುತ್ತಲ್ಲ ಖಾರ ಉಪ್ಪು ಇರುತ್ತೆ ಬಟ್ ಈಗ ಅಂಗಡಿಯಲ್ಲಿ ಹೋಗಿ ಜೋಳದ ನುಚ್ಚು ಅಂತ ಕೇಳಿದ್ರೆ ಸಿಗತ್ತಾ ಸಿಗ್ಬಹುದು ಬಟ್ ನಾವೆಲ್ಲ ಏನ್ ಮಾಡ್ತೀವಿ ಅಂತಂದ್ರೆ ಜೋಳ ತಗೊಂಡ್ಬಿಟ್ಟು ಅದನ್ನ ಕ್ಲೀನ್ ಆಗಿ ಅಂತ ಹೇಳಿದ್ ರವ ಮಾಡ್ಕೊಂಡ್ಬಿಟ್ಟು ಮೇಲೆ ಇಟ್ಕೊಳ್ತೀವಿ ಸಿಗ್ಬಹುದು ಜೋಳದ ನುಚ್ಚು ಬಟ್ ನಾವು ಮನೇಲೆ ಮಾಡ್ಕೊಂಡ್ರೆ ಮಾಡ್ಕೊಳ್ತೀವಿ ಮಿಲ್ಲಿ ಕೊಟ್ಬಿಟ್ರೆ ಮಾಡ್ಕೊಡ್ತೀವಿ ಮಾಡ್ಕೊಡ್ತಾರೆ ಜೋಳ ತಗೊಂಡ್ ಹೋಗಿ ಮಿಲ್ಲಿ ಕೊಟ್ಬಿಟ್ರೆ ನುಚ್ಚು ಮಾಡ್ಕೊಡ್ತಾರೆ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ ಸ್ವಲ್ಪ ಹಾಕ್ಬೇಕಿದು ಕರ್ಬೇವು ಕೊಡಿ ಹ್ಞೂ ಕರಿಬೇವು ಸ್ವಲ್ಪ ಹ್ಞೂ ಎಲ್ಲ ಹಸಿಯಾಗಿಯೇ ಹಾಕೋದು ಇದು ಇದಕ್ಕೆ ಎಣ್ಣೆ ಯೂಸ್ ಮಾಡೋಂಗಿಲ್ಲ ಓಕೆ ಹಾಂ ಕೊತ್ತಂಬರಿ ಕೊಡಿ ಕೊತ್ತಂಬರಿ ಸೊಪ್ಪು ಕೂಡ ಅಷ್ಟೇ ಎಲ್ಲದನ್ನು ಸಣ್ಣದಾಗಿ ಹೆಚ್ಕೊಂಡಿರ್ಬೇಕು ಜೀರಿಗೆ ಪುಡಿ ಹಾಕ್ತೀನಿ ಇದಕ್ಕೆ ಜೀರಿಗೆನೂ ಪುಡಿ ಮಾಡ್ಕೊಂಡಿದ್ದೀರಾ ಪುಡಿ ಹ್ಞೂ ಸ್ವಲ್ಪ ಘಮ ಇರಲಿ ಅಂತೇಳಿ ಹ್ಞೂ ಟೇಸ್ಟು ಚೆನ್ನಾಗಿರುತ್ತೆ ಹ್ಞೂ

ನಿಮ್ಮ ಮನೆಯಲ್ಲಿ ಯಾರೆಲ್ಲ ಇದ್ದೀರಾ ಕಾವ್ಯ ಅವರೇ ನಾನು ನನ್ನ ಮಗ ಇಬ್ರೇ ಇದ್ದೀನಿ ಇದ್ದೀರಾ ಓಕೆ ಏನು ಮಾಡ್ತಾರೆ ಮಗ ಮಗ ಈಗ ಸೆಕೆಂಡ್ ಪಿಯು ಮಾಡ್ತಾ ಇದ್ದಾನೆ ಸೆಕೆಂಡ್ ಪಿಯು ಮಾಡ್ತಾ ಇದ್ದಾರೆ ಆಕ್ಚುಲಿ ಅಡುಗೆ ಮಾಡಕ್ ಬರ್ತಿದ್ದಿಲ್ಲ ನಾನು ಮದುವೆ ಆದ್ಮೇಲೆ ಸ್ವಲ್ಪ ಅಲ್ಲಿ ನಮ್ಮ ಅತ್ತೆ ಮನೆ ಹೋಗಿರ್ತೀನಿ ನಾನು ಅಲ್ಲಿ ಅವರೆಲ್ಲ ಹೇಳ್ಕೊಡ್ತಾರೆ ನನಗೆ ಅಡುಗೆ ಹೇಳ್ಕೊಡ್ತಾರ ಖುಷಿ ಆಗುತ್ತೆ ಕೆಲವೊಂದು ಫ್ರೆಂಡ್ಸ್ ಜೊತೆ ಕಲ್ತಿರ್ತೀನಿ ಕೆಲವೊಂದು ಯೂಟ್ಯೂಬ್ಸ್ ನೋಡ್ತೀನಿ

ತಾಕೋರ್ತಿ ಓಕೆ ಈಗ ಇದು ರೆಡಿ ಇದೆ ಇವಾಗ ಇದು ಜೋಳದ ಹಂಬ್ಳಿ ಅಲ್ವಾ ಜೋಳದ ನುಚ್ಚಿನ ಹಂಬ್ಳಿ ಇದು ಆಗಿದೆ ಅಲ್ವಾ ಓಕೆ ಇವಾಗ ಇದನ್ನ ಸೈಡ್ ಅಲ್ಲಿ ಇಟ್ಕೊಂಡ ಬಿಡಣ್ವಾ ಇನ್ನೊಂದು ಏನು ಡಿಫರೆಂಟ್ ಆಗಿ ಡಿಶಸ್ ತಂದಿದ್ದೀರಾ ತೋರಿಸ್ ಕಾಣಿಸ್ತಾ ಇದೆ ಏನು ಮಾಡ್ತಾ ಇದ್ದೀರಾ ಇನ್ನೊಂದು ಡಿಶ್ ಅದ ಹೇಳ್ತೀನಿ ನಿಮಗೆ ಇದನ್ನ ಸೈಡ್ ಅಲ್ಲಿ ಇಟ್ಕೊಂಡ ಸರಿ ಏನು ಸಸ್ಪೆನ್ಸ್ ಆಗಿ ಏನು ಮಾಡ್ತಾ ಇದ್ದೀರಾ ಹೇಳ್ತೀನಿ ಇವಾಗ ನಾನು ಏನು ಮಾಡ್ತಿದ್ದೀನಿ ಅಂದ್ರೆ ಇದೇನೆ ಹೇಳಿ ನನಗೆ ಚಾಕಲೇಟ್ ಅಂತ ಗೊತ್ತಾಗ್ತಿದೆ ಅದು ಕ್ಯಾಡ್ಬರಿ ಇದು ಯೂಸ್ ಮಾಡಿ ಒಂದು ಪೊಂಗಲ್ ಮಾಡ್ತಾ ಇದ್ದೀನಿ ಓಕೆ ಚಾಕಲೇಟ್ ಪೊಂಗಲ್ ಚಾಕಲೇಟ್ ಅಲ್ಲಿ ಪೊಂಗಲ್ ಮಾಡ್ತಾ ಇದ್ದೀರಾ ಹೆಚ್ಚು ಕಡಿಮೆ ಪೊಂಗಲ್ ಖಾರ ಪೊಂಗಲ್ ಮಾಡ್ತಾರೆ ಸ್ವೀಟ್ ಪೊಂಗಲ್ ಮಾಡಿರ್ತಾರೆ ಹೌದು ಕಟ್ಟೆಬೇಳೆ ಆಗ್ತಾರೆ ಹೆಸರುಬೇಳೆ ಆಗ್ತಾರೆ ಇತರದವರದು ಅದರದು ಕೂಡ ಪೊಂಗಲ್ ಮಾಡ್ತಾರೆ ನಾನು ನಾನು ಜೋಳದ ನುಚಿಂದು ಕೂಡ ಪೊಂಗಲ್ ಮಾಡಿದೀನಿ ಪೊಂಗಲ್ ಅಲ್ಲಿ ಬಹಳ ವೆರೈಟೀಸ್ ಮಾಡಿದ್ರಿ ಬಟ್ ಇದು ಒಂದ್ ಇರ್ಲಿ ನೋಡೋಣ ಅಂತ ಟ್ರೈ ಮಾಡಿದೀನಿ ಫಸ್ಟ್ ಟೈಮ್ ಇದು ಇದು ಚಾಕಲೇಟ್ ಪೊಂಗಲ್ ಅಂತ ಹೇಳಿ ಚಾಕಲೇಟ್ ಅಲ್ಲಿ ಪೊಂಗಲ್ ಓಕೆ ಅದಕ್ಕೆ ಏನೇನೆಲ್ಲ ಇнг್ರೆಡಿಯಂಟ್ಸ್ ಬೇಕಾಗುತ್ತೆ ಅಂತ ಏನ್ ಅಕ್ಕಿ ಹೆಸರು ಬೇಳೆ ಮತ್ತೆ ಒಣ ಕೊಬ್ಬರಿ ತುಪ್ಪ ಡೈರಿ ಮಿಲ್ಕ್ ಚಾಕ್ಲೇಟ್ ಕಾಂಪೌಂಡ್ ಚಾಕ್ಲೇಟ್ ಸ್ವೀಟ್ ಸಿಗುತ್ತೆ ಕಾಂಪೌಂಡ್ ಚಾಕ್ಲೇಟ್ ಅಂತ ಯೂಸ್ ಮಾಡಬಹುದು ಮತ್ತೆ ಡ್ರೈ ಫ್ರೂಟ್ಸ್ ಅಲ್ಲಿ ಗೋಡಂಬಿ ಇದೆ ಬಾದಾಮ್ ಇದೆ ಪಿಸ್ತಾ ಇದೆ ಒಣ ದ್ರಾಕ್ಷಿ ಇದೆ ಮತ್ತೆ ಬೆಲ್ಲ ಬೇಕು ಇದಕ್ಕೆ ಏಲಕ್ಕಿ ಏಲಕ್ಕಿ ಬೇಕು ಏಲಕ್ಕಿ ಪುಡಿ ಮಾಡಿ ಇಟ್ಕೋಬೇಕು ಮತ್ತೆ ಇದು ಕೋಕೋ ಪೌಡರ್ ಬೇಕು ಹಾಲ್ ಬೇಕು ಮತ್ತೆ ಇದಕ್ಕೆ ಡ್ರೆಸ್ಸಿಂಗ್ ಗೋಸ್ಕರ ಕೋಕೋ ಚಿಪ್ಸ್ ಅಂತ ಸಿಗುತ್ತೆ ಮತ್ತೆ ಶುಗರ್ ಬಾಲ್ಸ್ ಅಂತ ಸಿಗುತ್ತೆ ಅಲಂಕಾರಕ್ಕೆ ಅಲಂಕಾರಕ್ಕಷ್ಟೇ ಇದು ಓಕೆ ಅಂಬಿಕಾ ಅವ್ರೆ ನಾನು ಕುಕ್ಕರ್ ಅಲ್ಲಿ ಆಲ್ರೆಡಿ ಬೇಯಿಸ್ಕೊಂಡೆ ಬಂದಿದ್ದೀನಿ ಮನೆಯಿಂದ ಅದನ್ನ ಕೊಡ್ತೀರಾ ನನಗೆ ಅದಕ್ಕೆ ಏನಂತ ಹೇಳ್ತೀನಿ ನಿಮಗೆ ಓಕೆ ಇದನ್ನ ಬೇಯಿಸ್ಕೊಂಡ ಬಂದ್ಬಿಟ್ಟಿದೀರಾ ಮನೆಯಿಂದ ಹಾ ಮನೆಯಲ್ಲೇ ಬೇಯಿಸ್ಕೊಂಡ ಬಂದಿದ್ದೀನಿ ಹಾ ಟೈಮ್ ಸೇವಿಂಗ್ ಎಲ್ಲ ಹಾ ಟೈಮ್ ಸೇವಿಂಗ್ ಅಂತ ನೋಡಿ ಈ ತರ ಆಗಿದೆ ಹ್ಮ್ ಏನ್ ಹಾಕ್ಬೇಕು ಅಂತಂದ್ರೆ ಒಂದ್ ಕಪ್ ಹೆಸ್ರ್ ಬೇಳೆಗೆ ಒಂದ್ ಕಪ್ ಅಕ್ಕಿ ಹಾಕ್ಬೇಕು ಫಸ್ಟ್ ತುಪ್ಪದಲ್ಲಿ ಅಕ್ಕಿ ಮತ್ತೆ ಹೆಸ್ರು ಬೇಳೆನ ಸ್ವಲ್ಪ ಫ್ರೈ ಮಾಡ್ಬೇಕು ಫ್ರೈ ಮಾಡಿ ಅದ್ ಎರಡು ಅದು ಒಂದ್ ಕಪ್ ಅದೊಂದ್ ಕಪ್ ಎರಡ್ ಕಪ್ ಆಗುತ್ತಲ್ಲ ಒಂದಕ್ಕೆ ನಾಲ್ಕ್ ಕಪ್ ನೀರ್ ಹಾಕ್ಬೇಕು ಅಂದ್ರೆ ಇದಕ್ಕೆ ನಾನ್ ಆರರಿಂದ ಏಳ್ ಕಪ್ ನೀರ್ ಹಾಕಿದೀನಿ ಬೇಯಕ್ ಇಡ್ಬೇಕು ಎರಡು ವಿಶಲ್ ಮಾಡ್ಬೇಕು ಒಂದ್ ಸ್ಪೂನ್ ಕೊಡ್ತೀರಾ ಎರಡು ಎರಡು ವಿಶಲ್ ಮಾಡ್ಕೊಂಡಿದ್ದೀರಾ ಅಲ್ವಾ ಹಾ ಸಾಕು ಸಾಕು ಈಗ ಈ ತರ ಆಗಿರುತ್ತೆ ಸ್ವಲ್ಪ ಚೆನ್ನಾಗಿ ನಾವ್ ಕೈ ಎಡ್ಕೊಬೇಕಿದಿನಿ ಆಗಿ ಗ್ಯಾಸ್ ಹಚ್ಕೊಳ್ತೀನಿ ಇವಾಗ ಓಕೆ ಕೊಡಿ ಈ ಬೇಯಿಸಿ ಇದ್ದಿರುತ್ತಲ್ಲ ಅಕ್ಕಿ ಮತ್ತೆ ಹೆಸರು ಬೇಳೆ ಅದು ಅದನ್ನ ನಾವು ಸ್ವಲ್ಪ ಬಿಸಿ ಮಾಡಬೇಕು ಓಕೆ ಇದಕ್ಕೆ ನಾವು ಏನು ಹಾಕಬೇಕು ಅಂದ್ರೆ ಬೆಲ್ಲ ಹಾಕ್ಬೇಕು ಇದಕ್ಕೆ ಬೆಲ್ಲ ಹಾಕ್ಬೇಕಾ ಹಾಕ್ಬೇಕು ಓಕೆ ಬೆಲ್ಲ ಕೊಡಿ ಇದೆಷ್ಟು ಒಂದು ಕಪ್ ಅಷ್ಟು ಇದೆ ಅಲ್ಲ ಒಂದೂವರೆ ಕಪ್ ಒಂದು ಕಪ್ ಅಕ್ಕಿ ಒಂದೂವರೆ ಕಪ್ ಹೆಸರು ಬೇಳೆ ಇರುತ್ತಲ್ಲ ಅಕ್ಕಿ ಇರುತ್ತಲ್ಲ ಓಕೆ ಒಂದೂವರೆ ಇಂದ ಎರಡು ಕಪ್ ಬೇಕು ಬೇಕಾಗುತ್ತೆ ಹಾಕ್ತೀನಿ ಬೆಲ್ಲ ಹ್ಞೂ ಇದಕ್ಕೆ ಕೋಕೋ ಪೌಡರ್ ಬರ್ತೇನೆ ಚಾಕ್ಲೇಟ್ ನ ಲಾಸ್ಟ್ ಇನ್ನು ಸ್ವಲ್ಪ ಲಾಸ್ಟ್ ಕುದಿ ಬರುತ್ತಲ್ಲ ಅದು ಹಾಕಬೇಕು ಓಕೆ ಫಸ್ಟ್ ಗೆ ಹಾಕಂಗಿಲ್ಲ ಸ್ವಲ್ಪ ಕುದಿ ಬರಲಿ ಇದು ಇದು ಕುದಿಯೋ ಅಷ್ಟರಲ್ಲಿ ಇದು ಕುದಿಯೋ ಅಷ್ಟರಲ್ಲಿ ನಾನು ಒಂದು ಕಪ್ ಹಾಲು ಕುಡಿ ಹಾಕ್ಬಿಡ್ತೀನಿ ಇದಕ್ಕೆ ಓಕೆ ಒಂದು ಕಪ್ ಅಷ್ಟು ಹಾಲು ತಗೊಂಡೆ ಹಾಲು ಹಾ ಎರಡು ಕಪ್ ಬೆಲ್ಲ ಹ್ಮ್ ಬೇಯಿಸಿದಕ್ಕೆ ಹಾಕಿದೀನಿ ಹಾಲು ಹಾಲೊಳಗೆ ಚೆನ್ನಾಗಿ ಇದು ಹ್ಞೂ ಹಾಗೆ ನಿಮ್ಮ ಹವ್ಯಾಸಗಳು ಏನಮ್ಮ

ಪ್ರತಿ ಸೋಮವಾರ ನಾವೆಲ್ಲ ಮಠಕ್ ಹೋಗ್ಬಿಟ್ಟು ಶರಣರ ಬಗ್ಗೆ ಶರಣರದ್ದು ವಚನ ಹೇಳೋದು ಹೇಳೋದು ಎಲ್ಲಾ ಮಾಡ್ತಿರ್ತಾರೆ ನಾನು ಕಲಿತಾ ಇದ್ದೀನಿ ಅಷ್ಟು ನಂಗೆ ನೋಡ್ಕೊಂಡ್ ಬರುತ್ತೆ ವಚನಗಳು ನೋಡ್ಕೊಳ್ಳಿಂಗೆ ಬರಲ್ಲ ಮತ್ತೆ ನೆಕ್ಸ್ಟ್ ಎಪಿಸೋಡ್ ಬಂದಾಗ ನೋಡ್ಕೊಳ್ಳಿಂಗೆ ನಾ ಹೇಳ್ತೀನಿ ಬೇರೆ ನೈಸಮ್ಮ ಬಟ್ ಹೇಳ್ತೀರಾ ನಮ್ಮ ವೀಕ್ಷಕರಿಗೆ ಓಕೆ ಈಗ ನಮ್ಮ ವೀಕ್ಷಕರಿಗೋಸ್ಕರ ಅದ್ ಕುದಿಯೋ ಅಷ್ಟ್ರಲ್ಲಿ ಒಂದ್ ಚಿಕ್ಕ ಸಾಂಗ್ ಹೇಳ್ತೀರಾ ಅದ್ ಕುದೀತಾ ಇದ್ಯಾ ಸ್ವಲ್ಪ ಕುದಿ ಬರ್ಬೇಕು ಹಾ ಪಳಪಳ ಕುದಿಬೇಕು ಅಂದ್ರೆ ಇದು ಆದಂಗೆ ಅಂತ ಓಕೆ ಸ್ವಲ್ಪ ಕುದಿಲಿ

ಯಾರಿಗೆ ವಾಲಿದವನೇ ಈ ಬಸವಣ್ಣ ಭೂಮಿ ಸಿಂಗಾರದವನೇ ಬಸವಣ್ಣನ ಕಣ್ಣನೋಡ ಶಿವನ ನಂದಿಯ ಬಟ್ಲು ಬಸವಣ್ಣನ ಕಣ್ಣನೋಡ ನೋಡ ಶಿವನ ನಂದಿಯ ಬಟ್ಲು ಯಾರಿಗೆ ವಾಲಿದವನೇ ಈ ಬಸವಣ್ಣ ಬಸವಣ್ಣನ ಹೊಟ್ಟೆ ನೋಡು ಶಿವನು ಮಲಗುವ ಗಾದೆ ಬಸವಣ್ಣನ ಹೊಟ್ಟೆ ನೋಡು ಶಿವನು ಮಲಗುವ ಗಾದೆ ಯಾರಿಗೆ ಒಲಿದವನೇ ಈ ಬಸವಣ್ಣ ಭೂಮಿ ಸಿಂಗಾರದವನೇ ಯಾರಿಗೆ ಒಲಿದವನೇ ಈ ಬಸವಣ್ಣ ಭೂಮಿ ಸಿಂಗಾರದವನೇ ಬಸವಣ್ಣನ ಕಾಲ ನೋಡ ಶಿವನ ಚೌರಿಯ ಕೂದು ಬಸವಣ್ಣನ ಬಾಲ ನೋಡ ಶಿವನ ಚೌರಿಯ ಕೂದು ಯಾರಿಗೆ ಒಲಿದವನೇ ಈ ಬಸವಣ್ಣ ಭೂಮಿ ಸಿಂಗಾರದವನೇ ಬಸವಣ್ಣನ ಕಾಲ ನೋಡು ಶಿವನ ಮಂಚದ ಕಾಲು ಬಸವಣ್ಣನ ಕಾಲ ನೋಡ ಶಿವನ ಮಂಚದ ಕಾಲು ಯಾರಿಗೆ ಒಲಿದವನೇ ಈ ಬಸವಣ್ಣ ಭೂಮಿ ಸಿಂಗಾರದವನೇ ಬಸವಣ್ಣನ ತಿನ್ನೋ ಮೇವ ಶಿವನಿ ಗೆಲ್ಲಿಸುವ ಪತ್ರಿ ಬಸವಣ್ಣನ ತಿನ್ನೋ ಮೇವ ಶಿವನಿ ಗೆಲ್ಲಿಸುವ ಪತ್ರಿ ಯಾರಿಗೆ ಒಲಿದವನೇ ಈ ಬಸವಣ್ಣ ಭೂಮಿ ಸಿಂಗಾರದವನೇ ಯಾರಿಗೆ ಒಲಿದವನೇ ಈ ಬಸವಣ್ಣ ವೆರಿ ನೈಸ್ ಅಮ್ಮ ತುಂಬಾ ಚೆನ್ನಾಗಿತ್ತು ಇಲ್ಲ ಎಷ್ಟು ಚೆನ್ನಾಗಿ ಹೇಳಿದ್ರಿ ಅಂದ್ರೆ ನೀವು ಎಲ್ಲಾರು ಸೇರ್ಕೊಂಡು ನಿಮ್ಮ ಊರ್ಗಳಲ್ಲಿ ಈ ತರ ಹಾಡ್ಗಳೆಲ್ಲ ಜೊತೆ ಬರೆ ಕೋರಸ್ ಹೇಳ್ತಾ ಇರ್ತೀನಿ ಬಟ್ ಇಂಡಿವಿಜುವಲ್ ಆಗಿ ಇದೆ ಫಸ್ಟ್ ಹೇಳಿದ ನಾನು ಇಲ್ಲ ತುಂಬಾನೇ ಚೆನ್ನಾಗಿ ಹೇಳಿದ್ರಿ ಎಲ್ಲ ನಿಮ್ಮ ಫ್ರೆಂಡ್ಸ್ ನೀವು ಒಂದು ಇದ್ ಮಾಡ್ಕೊಂಡಿದ್ದೀರಾ ಒಂದು ಗ್ರೂಪ್ ತರ ಅಲ್ಲಿ ತುಂಬಾ ಜನ ಹಾಡ್ತಾರೆ ಓಕೆ ಅಲ್ಲಿ ಪ್ರತಿ ಸೋಮವಾರ ಇರುತ್ತೆ ಬಸವಣ್ಣರ ಬಗ್ಗೆ ಶರಣರ ಬಗ್ಗೆ ಅಕ್ಕಮಾದೇವಿ ಬಗ್ಗೆ ಇದರ ಬಗ್ಗೆ ಎಲ್ಲದೂ ಒಂದು ನಮಗೆ ತಿಳಿಸ್ಕೊಳ್ತಾರೆ ಓಕೆ ಓಕೆ ಹೇಳ್ತಾರೆ ವಚನಗಳ ಸ್ಪರ್ಧೆ ಇರ್ತವೆ

ನಾನು ಮಾಡ್ದೇ ನೋಡೋಣ ಅಂತ ಚನ್ನಾಗಿ ಬಂತು ಟ್ರೈ ಇಲ್ಲ ಅದು ಸ್ಮೆಲ್ ನಾನು ನೀವು ನ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ತೀರಾ ಹ್ಞೂ ಮಾಡ್ತೀರಾ ಸಾಕಾ

ಪದನೆ ಇಟ್ಕೊಡಿ ಹ್ಮ್ ದ್ರಾಕ್ಷಿ ನಾನು ಮೇಲೆ ಹಾಕ್ತೀನಿ ದ್ರಾಕ್ಷಿ ಇದಲ್ಲ ಹ್ಮ್ ತೆಗಕೊಡ್ಲಾ ಸ್ವಲ್ಪ ಇಲ್ಲಿ ಪೀಸ್ ಮಾಡಿ ಹ್ಮ್ ಪಾಕ ಬೌಲ್ ಹಾಕಿ ತಕ್ಷಣ ಹ್ಮ್ ತಕ್ಷಣ ಬಹಳ ಬಿಸಿ ಮಾಡಬಾರದು ಇಲ್ಲಾಂದ್ರೆ ಕೈ ಬಂದುಬಿಡುತ್ತೆ ಹೌದಾ ಹಾ ಹಾ ಪಿಸ್ತಾನು ಇದೆ ಅಲ್ವಾ ಇದರಲ್ಲಿ ಇದು ಬಾದಾಮ್ ತುಂಬಾ ಸ್ಪೆಷಲ್ ಡಿಶ್ ಅಲ್ವಾ ಇದು ಇದು ನೀವೇ ಇದು ಮಾಡಿರೋದಾ ನೀವೇ ಓನ್ ಅಲ್ಲ ಟ್ರೈ ಮಾಡಿ ನೋಡಿ ಅಂತ ಹೇಳಿ ನೀವೇ ಮಾಡಿದಿರಾ ದೈಸ್ ತುಸ್ಕರ್ತಾ ಆಗಿದೆ ಹ್ಮ್ ಅದನ್ನ ಮೇಲೆ ಹಾಕಿಬಿಟ್ರು ಅದಿತಿ ಓಕೆ ಇದಲ್ಲ كده ಓಕೆ ಹಾಕಿಬಿಡೋಣ್ ಟುಷರು ಸ್ವಲ್ಪ

ನೋಡ್ಲಿಕ್ಕೆ ಅಟ್ರಾಕ್ಷನ್ ಆಗಿದ್ರೆ ಮಕ್ಕಳುಗಳು ತುಂಬಾ ಇಷ್ಟಪಟ್ಟು ತಿಂತಾರೆ

ರೆಡಿ ಇದೆ ಸ್ವೀಟ್ ಪೊಂಗಲ್ ಚಾಕ್ಲೇಟ್ ಸ್ವೀಟ್ ಪೊಂಗಲ್ ರೆಡಿ ಇದೆ ಚಾಕ್ಲೇಟ್ ಸ್ವೀಟ್ ಪೊಂಗಲ್ ರೆಡಿ ಇದೆ ಆಲ್ರೆಡಿ ನೋಡ್ಲಿಕ್ಕಂತೂ ತುಂಬಾನೇ ಅದ್ಭುತವಾಗಿ ರುಚಿ ರುಚಿಯಾಗಿ ಕಾಣಿಸ್ತಾ ಇದೆ ಸುತ್ತಲು ಚಾಕ್ಲೇಟ್ ಬೇರೆ ನಾನು ಇದನ್ನ ಟೇಸ್ಟ್ ಮಾಡಿ ಹೇಳ್ತೀನಿ ಸ್ವಲ್ಪ ಹುಷಾರ್ ಬಿಸಿ ಇರುತ್ತೆ ಪೊಂಗಲ್ ಕೇಳಿದೀವಿ ಚಾಕ್ಲೇಟ್ ಪೊಂಗಲ್ ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಾ ಇರೋದು ಕರೆಕ್ಟ್ ಆಗಿದೆ ಅದು ನಮ್ಗೆ ಚಾಕ್ಲೇಟ್ ಆ ಫ್ಲೇವರೇ ಸಮ್ಥಿಂಗ್ ಡಿಫ್ರೆಂಟ್ ಕೊಡ್ತಾ ಇದೆ ಆ ಚಾಕ್ಲೇಟಿನ ಫ್ಲೇವರೇ ತುಂಬಾನೇ ಚೆನ್ನಾಗಿದೆ ಅದರಲ್ಲೂ ಚಾಕ್ಲೇಟ್ ಇಷ್ಟಪಡೋರಿಗಂತೂ ತುಂಬಾನೇ ಇಷ್ಟ ಆಗುತ್ತೆ ಯಾವಾಗಲೂ ಒಂದೇ ತರ ಬೆಲ್ಲದ್ದು ತಿಂದು ತಿಂದು ಈಗ ಫ್ಲೇವರ್ಸು ಸಿಗ್ತಾ ಇದೆ

ಜೋಳದ ನುಚ್ಚಿನ ಜೋಳದ ನುಚ್ಚಿನ ಅಂಬ್ಲಿ ಅಂಬ್ಲಿ ರೆಡಿ ಇದೆ ಇದನ್ನು ನಾನು ಟೇಸ್ಟ್ ಮಾಡಿ ಹೇಳ್ತೀನಿ ನೋಡ್ಲಿಕ್ಕಂತೂ ತುಂಬಾನೇ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಇವರು ಹೆಲ್ತಿ ಸಿರಿಧಾನ್ಯಗಳಲ್ಲಿ ಇದು ಕೂಡ ಬಂತು ಹ್ಮ್ ಜೋಳ ಅಂತೂ ತುಂಬಾನೇ ನಾನು ಆಕ್ಚುಲಿ ಟೇಸ್ಟ್ ಮಾಡಿರ್ಲಿಲ್ಲ ಜೋಳ ತುಂಬಾನೇ ಚೆನ್ನಾಗಿದೆ ನಾನ್ ರಾಗಿ ಅಂಬ್ಲಿ ಮಾತ್ರ ಗೊತ್ತಿತ್ತು ನಂಗೆ ಅದಕ್ಕೆ ಬಟ ಬಡ್ಸಿ ಮಾಡ್ತಾರೆ ಇದಂತೂ ತುಂಬಾ ಆ ರವೆ ರವೆ ತರ ಆ ಜೋಳದ್ ಇದು ಸಿಗ್ತಾ ಇದೆ ತುಂಬಾನೇ ಕೂಡ ನಾವ್ ಹೆಂಗೆ ಜೋಳದ್ ಮಾಡ್ತೀವಲ್ಲ ಅದೇ ತರ ಗೋದಿದು ಮಾಡ್ಬೋದು ಅದು ತುಂಬಾನೇ ಚೆನ್ನಾಗಿದೆ ಈರುಳ್ಳಿ ಎಲ್ಲ ಹಸಿ ಹಸಿಯಾಗೆ ಹಾಕಿರೋದಲ್ವಾ ತುಂಬಾನೇ ಚೆನ್ನಾಗಿದೆ ತುಂಬಾನೇ ಟೇಸ್ಟ್ ಆಗಿದೆ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇಷ್ಟು ಒಳ್ಳೆ ಅಡ್ಗೆ ಮಕ್ಕಳಿಗೂ ತುಂಬಾ ಇಷ್ಟ ಆಗುವಂತಹ ಅಡ್ಗೆ ದೊಡ್ಡೋರು ವಯಸ್ಸಾದವರು ಎಲ್ಲಾರು ತಿನ್ನೋಂತಹ ಇನ್ನೊಂದು ರುಚಿಕರವಾದ ಅಡ್ಗೆನ ನಮ್ಮ ಕಾನವಳಿ ಕಾರ್ಯಕ್ರಮಕ್ಕೆ ಬಂದು ನಿಮಗೆ ತುಂಬು ಹೃದಯದ ಧನ್ಯವಾದಗಳು ಶರಣು ಶರಣಾರ್ಥಿಗಳು ನೋಡಿದ್ರಲ್ಲ ವೀಕ್ಷಕರ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಕಾವ್ಯ ಬೆಲ್ಲಂದವರು ಬಂದು ಚಾಕ್ಲೇಟ್ ಅಲ್ಲಿ ಪೊಂಗಲ್ ಮಾಡೋದನ್ನ ತೋರಿಸ್ಕೊಟ್ರು ತುಂಬಾನೇ ಟೇಸ್ಟ್ ಆಗಿತ್ತು ಇನ್ನೊಂದಡಿಗೆ ಅಡಿಗೆ ಜೋಳದಲ್ಲಿ ಅಂಬ್ಲಿ ಮಾಡೋದನ್ನ ತೋರಿಸ್ಕೊಟ್ರು ಅದು ಅಷ್ಟೇ ತುಂಬಾ ರುಚಿಯಾಗಿತ್ತು ಬೇಸಿಗೆಗಾಲದಲ್ಲಂತೂ ಅಷ್ಟು ಚೆನ್ನಾಗಿರುತ್ತೆ ಮತ್ತು ಹೊಟ್ಟೆಗೆ ತಂಪು ಮನಸ್ಸಿಗೂ ತಂಪು ಈ ಎರಡೂ ಅಡುಗೆಗಳು ತುಂಬ ರುಚಿಕರವಾಗಿತ್ತು ನೀವು ಇದನ್ನು ಮನೆಯಲ್ಲಿ ಮಾಡಿಕೊಡಿ ನಿಮ್ಮ ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ ಹೀಗೆ ನೋಡ್ತಾ ಇರಿ ನಮ್ಮ ಕಾನಾವಳಿ ಕಾರ್ಯಕ್ರಮ ಮುಂದಿನ ಸಂಚಿಕೆಯಲ್ಲಿ ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿ ಆಗ್ತೀನಿ ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ವಾಹಿನಿ ಇದು ಸಂಸ್ಕಾರದ ಬೆಳಕು ಶರಣ ಶರಣಾರ್ಥಿ ಜೋಳದ ನುಚ್ಚಿನ ಅಂಬಲಿ ಮಾಡಲು ಬೇಕಾಗುವ ಸಾಮಗ್ರಿಗಳು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಈರುಳ್ಳಿ ತೆಂಗಿನ ತುರಿ ಜೋಳದ ನುಚ್ಚು ಮೊಸರು ಹಸಿರು ಮೆಣಸಿನಕಾಯಿ ಕರಿಬೇವು ಕೊತ್ತಂಬರಿ ಜೀರಿಗೆ ಪುಡಿ ಉಪ್ಪು ಮಾಡುವ ವಿಧಾನ ಒಂದು ಕಪ್ ಜೋಳದ ನುಚ್ಚನ್ನು ರಾತ್ರಿ ನೆನೆಸಿ ಬಿಸಿ ನೀರಲ್ಲಿ ಬೇಯಿಸಬೇಕು ನಂತರ ಒಂದು ಬೌಲಲ್ಲಿ ಹಾಕಿ ಸ್ವಲ್ಪ ಈರುಳ್ಳಿ ಹಾಕಿ ಹಸಿಮೆಣಸಿನಕಾಯಿ ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹೆಚ್ಚಿರುವ ಕೊತ್ತಂಬರಿ ಸೊಪ್ಪು ಹಾಕಿ ಜೀರಿಗೆ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಪ್ಪು ಮೊಸರು ಹಾಕಿ ಮಿಕ್ಸ್ ಮಾಡಿದರೆ ಜೋಳದ ನುಚ್ಚಿನ ಹಂಬಲಿ ಸವಿಯಲು ಸಿದ್ಧ ಚಾಕ್ಲೇಟ್ ಪೊಂಗಲ್ ಮಾಡಲು ಬೇಕಾಗುವ ಸಾಮಗ್ರಿಗಳು ಹೆಸರುಬೇಳೆ ಅಕ್ಕಿ ತುಪ್ಪ ಕೋಕೋ ಪೌಡರ್ ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಬ್ಬರಿ ತುರಿ ಏಲಕ್ಕಿ ದ್ರಾಕ್ಷಿ ಗೋಡಂಬಿ ಬಾದಾಮಿ ಪಿಸ್ತಾ ಬೆಲ್ಲ ಹಾಲು ಕಾಂಪೌಂಡ್ ಚಾಕ್ಲೇಟ್ ಶುಗರ್ ಬಾಲ್ಸ್ ಮಾಡುವ ವಿಧಾನ ಒಂದು ಕುಕ್ಕರಲ್ಲಿ ಒಂದು ಕಪ್ ಅಕ್ಕಿ ಒಂದು ಕಪ್ ಹೆಸರು ಬೇಳೆ ಹಾಕಿ ತುಪ್ಪದಲ್ಲಿ ಚೆನ್ನಾಗಿ ಉರಿಯಬೇಕು ನಂತರ ಕಾಯಿಸಿಟ್ಟಿರುವ ಒಂದು ಕಪ್ ಹಾಲು ಮತ್ತು ನೀರು ಹಾಕಿ ಮೂರು ವಿಸಲ್ ಬಂದ ಮೇಲೆ ನಂತರ ಒಂದು ಕಪ್ ಬೆಲ್ಲ ಹಾಕಿ ಎರಡು ಕಪ್ ಹಾಲು ಸ್ವಲ್ಪ ನೀರು ಹಾಕಿ ಹತ್ತು ನಿಮಿಷ ಕುದಿಸಿ ನಂತರ ಗ್ಯಾಸ್ ಆಫ್ ಮಾಡಿಕೊಳ್ಳಿ ನಂತರ ಒಂದು ಚಮಚ ಕೋಕೋ ಪೌಡರ್ ಒಂದು ಕಪ್ ಕೊಬ್ಬರಿ ತುರಿ ಚಾಕ್ಲೇಟ್ ಪೀಸ್ ಮಾಡಿ ಹಾಕಿ ನಂತರ ಬಾದಾಮಿ ಗೋಡಂಬಿ ದ್ರಾಕ್ಷಿ ಪಿಸ್ತಾ ತುಪ್ಪದಲ್ಲಿ ಉರಿದು ರೆಡಿ ಇರುವ ಪೊಂಗಲ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ చాక్లేట్ పొంగల్ సవియలు స